ಶ್ರೀ ಗುರುಭ್ಯೋ ನಮಃ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬ್ರಹ್ಮಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಎಲೆಮೆಲಾರ್ಯನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ತೆ ಗುರು ಮಮ. ಹರಿ ಓಂ. ಶ್ರೀಶಾ ಪಾಹಿ. ಶ್ರೀ ಪುರಂದರದಾಸರು ರಚಿಸಿದ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದರಲ್ಲಿ ದ್ವಿತೀಯ ಭಾಗದಲ್ಲಿ ದೇವರ ರೂಪಚಿಂತನೆಯನ್ನು ಮಾಡುತ್ತಿದ್ದೆವು. ಕಮಲನಾಭ, ವೈಜಯಂತಿ ವನಮಾಲ ಶೋಭಿತ, ಕೌಸ್ತುಭಭೂಷಿತ, ಸುವರ್ಣವರ್ಣ, ನವರತ್ನ ಕುಂಡಲಧಾರಿ, ಕಸ್ತೂರಿ ಶ್ರೀಗಂಧಲೇಪನ, ಗರುಡಾರೂಢ ಶೋಭಿತ, ಕಾಮಧೇನು, ಶ್ರೀವತ್ಸಲಾಂಛನ, ಕಲ್ಪವೃಕ್ಷ, ಚಿಂತಾಮಣಿ, ಕ್ಷೀರಾಬ್ಧಿಶಾಯಿ, ಶೇಷಶಾಯಿ, ವಟಪತ್ರಶಾಯಿ, ಖಗವಾಹನ, ದೇಶಕಾಲ ಗುಣಾತೀತ. ಪ್ರಸ್ತುತ ಕಲ್ಪವೃಕ್ಷ 70ನೆಯದು ಮುಗಿದಿದೆ. 71ನೆಯದು ಚಿಂತಾಮಣಿ. ಚಿಂತಾಮಣಿ ಎಂಬತಕ್ಕಂಥದ್ದು ದೇವರ ರೂಪಚಿಂತನೆಯಲ್ಲಿ 71ನೆಯ ಗದ್ಯವಾಗಿದೆ. ಇದು ತನಕ ಭಗವಂತ ನಿಂತ ಕುಳಿತ ಭಂಗಿಯಲ್ಲಿ ಹೇಳಿದ ನಂತರದಲ್ಲಿ ಸಮಗ್ರವಾಗಿ ಭಗವಂತನ ಚಿಂತಿಸುವುದು ಹೇಗೆ ಎಂಬುದನ್ನು ತಿಳಿಸುತ್ತಿದ್ದಾರೆ. ಅದು ವಾಕ್ಯ ಚಿಂತಾಮಣಿ. ಚಿಂತಾಮಣಿ ಅಂದರೇನು? ಚಿಂತಾಮಣಿ, ಚಿಂತಾಮಣಿ ಈ ರೀತಿಯಾಗಿ ನಾವು ಪದಚ್ಛೇದನ ಮಾಡಬಹುದು. ಚಿಂತಾ ಅಂದರೆ ಸಂತತವಾಗಿ ಚಿಂತಿಸುವುದು.
ಸತತಂ ಚಿಂತೆಯೇದನಂತಂ ಅಂತಕಾಲೇ ವಿಶೇಷತಃ ಅಂಥೇಳಿ ಶ್ರೀಮದಾನಂದ ತೀರ್ಥರು ದ್ವಾದಶ ಸ್ತೋತ್ರದಲ್ಲಿ ಅನುಮತಿಯನ್ನು ಕೊಟ್ಟಿದ್ದಾರೆ. ಭಗವಂತನ ಚಿಂತನೆ ಮಾಡುವುದಕ್ಕೆ ಇಂತಹ ದೇಶ, ಇಂತಹ ಕಾಲ, ಈ ಪ್ರಸಂಗದಲ್ಲಿ ಮಾಡಬಾರದು ಎಂಬುದಿಲ್ಲ. ಸದಾ ಕಾಲವೂ ಮಾಡಲೇಬೇಕು. ಸಂತತಂ ಚಿಂತಿಸುವುದು, ಸಂತತಂ ಚಿಂತೆಯೇತ್ ಅನಂತಂ, ಅನಂತನನ್ನು ಸಂತ ಸಾಧು ಪುರುಷನಾದಂಥ ನೀನು ಅಧಿಕಾರಿಯಾದವನು ಸತತಂ ಚಿಂತೆಯೇತ್ ಸಂತತವಾಗಿ ಚಿಂತಿಸುತ್ತರು ಎಂದು ಆದೇಶವನ್ನು ಇಟ್ಟ ಮೇಲೆ ಶ್ರೀ ದಾಸರು ಭಗವಂತ ನಾವು ಚಿಂತಿಸಿದಾಗ ಆ ಚಿಂತಿಸುವುದಕ್ಕೆ ಒಂದು ವಿಷಯ ಬೇಕಲ್ಲ. ನಾವು ಲೋಕದಲ್ಲಿ ನೋಡುತ್ತೇವೆ, ಯಾವುದೇ ಚಿಂತೆ ಇದ್ದರೂ ಸಹ ಕ್ಷಣಿಕವಾಗಿರುತ್ತೆ. ಹೆಚ್ಚು ಅಂದರೆ ಒಂದು ದಿನ ಇರುತ್ತೆ, ಎರಡು ದಿನ ಇರುತ್ತೆ, ಕೆಲವು ದಿನಗಳು ಇರ್ಬೋದು, ಆಮೇಲೆ ಅದು ಮರೆತು ಹೋಗುತ್ತದೆ. ಆದರೆ ಭಗವಂತನ ನಿಮಿತ್ತವಾಗಿ ಚಿಂತ ನಿತ್ಯ ನಿರಂತರ. ಸಾಧಕ ಜೀವಿಯೊಂದಿಗೆ ಅವನಿಗೆ ಸಾಧನೆ ಮಾಡಬೇಕು ಎಂಬ ಪ್ರಾರಂಭವಾಯಿತು. ಅಂದಿನಿಂದ ಹಿಡಿದುಕೊಂಡು ಅಪರೋಕ್ಷದ ತನಕ, ಅಪರೋಕ್ಷ ನಂತರ ಮೋಕ್ಷದ ತನಕ, ಮೋಕ್ಷದಲ್ಲೂ ನಿರಂತರ. ಆದ್ದರಿಂದ ಚಿಂತಾ ಎಂಬತಕ್ಕಂಥ ದೀರ್ಘವಾಗಿ ಇಲ್ಲಿ ಹೇಳಿದ್ದಾರೆ. ಭಗವಂತ ಎಲ್ಲರಿಗೂ ನಮ್ಮ ದೀರ್ಘಕಾಲದ ಚಿಂತನೆಗೆ ಭಗವಂತ ವಿಷಯನಾಗಿದ್ದಾನೆ. ಆದ್ದರಿಂದ ಇಲ್ಲಿ ದೇವರ ರೂಪವನ್ನು ಹೇಗೆ ನಾವು ಚಿಂತಿಸಬೇಕು? ಅವನು ಮಲಗಿಯೂ ಇದ್ದಾನೆ, ಕುಳಿತು ಇದ್ದಾನೆ, ನಿಂತು ಇದ್ದಾನೆ. ಮೂರು ರೂಪವನ್ನು ಒಂದೇ ಮಂತ್ರದಲ್ಲಿ ನೋಡಬಹುದಾದರೆ ಅದು ಚಿಂತಾಮಣಿ. ಚಿಂತಿಸುವುದಕ್ಕೆ ನಿರ್ದಿಷ್ಟವಾದ ಗುರಿ ಬೇಕು. ಚಿಂತಿಸುವುದಕ್ಕೆ ನಿರ್ದಿಷ್ಟವಾದ ಗುರಿ ಬೇಕು.
ಆ ಗುರಿ ಅದೇ ಮಣಿಯಾಗಿರಬೇಕು, ಅಂದರೆ ಅತ್ಯಮೂಲ್ಯವಾಗಿರಬೇಕು. ಅದೇ ಚಿಂತಾಮಣಿ. ಭಗವಂತನೇ ಸಕಲ ತಪಸ್ಸುಗಳಿಗೆ ಚಿಂತಾಮಣಿ. ಗುರಿ ಮುಟ್ಟುವ ತನಕ ಓಟ, ಅದೇ ಸಾಧನೆ. ಆದರೆ ಅನಿರ್ದಿಷ್ಟಾರ್ಥ ಗುರಿಯಾದಾಗ ತಪೋಭಂಗವಾಗುವುದು. ಭಗವಂತನ ಗುರಿಯಾಗಿಟ್ಟುಕೊಂಡವರಾರು ವಿಮುಖರಾಗಿಲ್ಲ. ಏಕೆಂದರೆ ಭಗವಂತ ಸಾಕಲ್ಯೇನ ಯಾರಿಗೂ ಸಿಗುವುದೇ ಇಲ್ಲ. ಸಿಗುವುದೇ ಇಲ್ಲ ಎಂಬತಕ್ಕಂಥದ್ದಿಲ್ಲ, ಸಿಗುತ್ತಾನೆ. ಸಾಕಲ್ಯೇನ ಸಿಗುವುದಿಲ್ಲ. ಎಷ್ಟು ನೋಡಿದರೂ ತೃಪ್ತಿಯಾಗುವುದಿಲ್ಲ. ಆದ್ದರಿಂದ ಚಿಂತಾಮಣಿ ಎಂದು ದೀರ್ಘವಾಗಿ ಹೇಳಿದ್ದಾರೆ. ಯತಿಗಳಿಗೆ ಯಜ್ಞ ಆಚರಿಸುವುದೇ ಆಗಿದೆ. ಅದೇ ಜ್ಞಾನಯಜ್ಞ. ಇತರರಿಗೆ ಯಜ್ಞವೇ ಚಿಂತಾಮಣಿ. ಯತಿಗಳಿಗೆ ಯಜ್ಞ ರೂಪವಾದ ಜ್ಞಾನಯಜ್ಞ ರೂಪವಾದದೇ ಚಿಂತಾಮಣಿ. ಯಾರು ಎಷ್ಟು ಚಿಂತಿಸಿದರೂ ಇನ್ನೂ ಚಿಂತಿಸಬೇಕೆಂಬ ಆಸೆ ಹುಟ್ಟಿಸುವ ಚಿಂತಾಮಣಿ. ಯಾರ್ಯಾರಿಗೆ ಹೀಗೆ ಮಾಡ್ತಾನೆ ಭಗವಂತ ಅಂದರೆ, ಮಹಾಲಕ್ಷ್ಮೀ ದೇವಿಯರಿಗೆ ಅನಂತ ಕಾಲದಿಂದ, ಅನಾದಿ ಕಾಲದಿಂದ ಅನಂತ ಕಾಲಕ್ಕೂ ಪ್ರಸ್ತುತ ಕಾಲದಲ್ಲೂ ಭಗವಂತನ ಗುಣವನ್ನು ಚಿಂತಿಸುತ್ತಾ ಇದ್ದಾಳೆ. ಅವಳಿಗೆ ಸಿಕ್ಕೇ ಇಲ್ಲವೇನು? ಸಿಕ್ಕಿದೆ. ಪೂರ್ಣ ಸಿಕ್ಕಿದೆಯೇನು? ಸಿಕ್ಕಿಲ್ಲ. ಆದ್ದರಿಂದ ಭಗವಂತ ಶ್ರೀದೇವಿಗೆ ಚಿಂತಾಮಣಿಯಾದ. ಬ್ರಹ್ಮದೇವರಿಗೆ 100 ಜನ್ಮದ ಹಿಂದೆ ಅಪರೋಕ್ಷ ಜ್ಞಾನವಾಯಿತು. ಆ ಕಾಲದ ನಂತರದಲ್ಲಿ ಅತಿ ಸ್ಪಷ್ಟವಾಗಿ ಭಗವಂತನ ಸ್ಮರಣೆ ಮಾಡ್ತಾ ಇದ್ದಾರೆ. ಇದು ನಿತ್ಯ ನಿರಂತರ. ಮೋಕ್ಷದಲ್ಲಿ ಹೋಗುವಾಗಲೂ ಮೋಕ್ಷದಲ್ಲಿಯೂ ಸಹ ಇದು ನಿರಂತರವಾಗಿ ಇರುತ್ತದೆ. ಲಕ್ಷ್ಮೀದೇವಿಯು ಎಷ್ಟು ಮಾಡ್ತಾಳೆ ಅಂದರೆ 1 ಕೋಟಿಯ ಒಂದು ಅಂಶ ಮಾತ್ರ ಬ್ರಹ್ಮದೇವರು ಚಿಂತಿಸುತ್ತಾರೆ. ನಂತರ ರುದ್ರದೇವರು ರುಜುಗಣಸ್ಥರಲ್ಲಿ ಪಾಠವನ್ನು ಕಲಿಯುತ್ತಾ ಚಿಂತಿಸಲು ಪ್ರಾರಂಭ ಮಾಡುತ್ತಾರೆ.
ರುದ್ರ ಪದವಿಯಿಂದ ಶೇಷ ಪದವಿಗೆ ಹೋಗುತ್ತಾರೆ. ಶೇಷ ಪದವಿಯಿಂದ ಮುಕ್ತರಾಗುತ್ತಾರೆ. ಮುಕ್ತರಾದ ಮೇಲೂ ನಿರಂತರ ಚಿಂತೆಯಲ್ಲೇ ಭಗವಂತನ ಆರಾಧನೆಯಲ್ಲಿ ಇರುತ್ತಾರೆ. ಇನ್ನು ಇಂದ್ರಾದಿ ದೇವತೆಗಳು ಬ್ರಹ್ಮದೇವರ ಕಲ್ಪದಲ್ಲಿ ಕೇವಲ 10 ಕಲ್ಪ ಸಾಧನೆಯಲ್ಲಿ ಭಗವಂತ ಚಿಂತನೆ ಮಾಡ್ತಾ ಇರ್ತಾರೆ. ಅದು ಸಿದ್ಧಿಯಾದಾಗ ಬ್ರಹ್ಮನ ಜೊತೆಯಲ್ಲಿ ಮೋಕ್ಷವನ್ನು ಹೊಂದುತ್ತಾರೆ. ನಂತರ ನಿತ್ಯವಾಗಿ ಭಗವಂತನ ಚಿಂತನೆಯಲ್ಲಿ ಮುಳುಗಿರ್ತಾರೆ. ಆದ್ದರಿಂದ ಚಿಂತಾಮಣಿ ಎಂಬತಕ್ಕಂಥದ್ದು ಎಲ್ಲ ದೇವತೆಗಳಿಗೂ ಅನ್ವಯವಾಗುತ್ತದೆ. ಭಗವಂತನೇ ಚಿಂತಾಮಣಿ ಇವರೆಲ್ಲರಿಗೂ. ಯಾರು ತನ್ನಲ್ಲಿ ಗುರಿ ಇಟ್ಟುಕೊಂಡು ಆರಾಧಿಸುವರೋ ಅವರನ್ನು ಹಿಡಿದಿಟ್ಟು ಅವರ ಗುರಿ ತಲುಪುವಂತೆ ನಿಯಂತ್ರಿಸುವನೇ ಭಗವಂತ. ಇದು ಚಿಂತಾಮಣಿಯ ನಿಜವಾದ ಅರ್ಥ. ಚಿಂತಿತ ಪದವಿಯನ್ನು ನೀಡುವವ ಎಂದರ್ಥ. ಚಿಂತಾಮಣಿ ಎಂಬುದು ಸದಾ ಆಕರ್ಷಿಸುತ್ತಾ ಎಂದೂ ವಿಮುಖರಾಗದಂತೆ ನೋಡಿಕೊಳ್ಳುತ್ತದೆ. ಅದೇ ಭಗವಂತನೆಂಬ ಚಿಂತಾಮಣಿಯ ವಿಶಿಷ್ಟತೆ. ಒಟ್ಟಿನಲ್ಲಿ ಚಿಂತಕರ ಮಣಿ ಚಿಂತಾಮಣಿ, ಅದೇ ಸಾಧು ಸಂತರ ಮಣಿ ಭಗವಂತನೆಂಬ ಅಮೂಲ್ಯ ಮಣಿ. ಎಷ್ಟು ತಿಳಿದರೂ ಇನ್ನೂ ತಿಳಿಯಬೇಕೆನಿಸುವ, ತಿಳಿದಕ್ಕಿಂತ ಅನಂತಪಟ್ಟು ತಿಳಿಯದೇ ಇರುವುದು ಎಂಬ ದಿವ್ಯ ಜ್ಞಾನ ಒದಗಿಸುವುದೇ ಚಿಂತಾಮಣಿ. ಇದು ಎಲ್ಲರ ಅನುಭವಕ್ಕೂ ಬಂದಿರುತ್ತೆ. ನಾವು ಹುಟ್ಟಂದಿನಿಂದ ಹುಟ್ಟಿದಾಗ ಶಿಶು ರೂಪದಲ್ಲಿದ್ದಾಗ ಏನೂ ಜ್ಞಾನವಿರುವುದಿಲ್ಲ. ಕ್ರಮೇಣ ಸ್ವಲ್ಪ ಸ್ವಲ್ಪ ಜ್ಞಾನ ಬಂದಾಗ, ಓ ಭಗವಂತನ ತಿಳಿದೆವು ಅಂತ ತಿಳ್ಕೊಂಡಾಗ, ಶೈಶವಾವಸ್ಥೆಯಲ್ಲಿ ಏನು ತಿಳ್ಕೊಂಡಿದ್ವಿ ಅದರ 100 ಮಡಿ 1000 ಮಡಿ ಹೆಚ್ಚಾಗಿ ಭಗವಂತನ ತಿಳಿದಿಲ್ಲ ಎಂಬತಕ್ಕಂಥ ಗೋಚರಿಸುತ್ತೆ. ಆದ್ದರಿಂದ ಚಿಂತಾಮಣಿ ಎಂಬುದು ಎಲ್ಲ ಸಾಧಕರಿಗೂ ಅತೀ ಅನುಭವದಿಂದ ಕೂಡಿರತಕ್ಕಂಥ ಭಗವಂತನಾಗಿದ್ದಾನೆ. ಅನಂತ ಪ್ರಕಾಶದಿಂದ ತುಂಬಿ ತುಳುಕುತ್ತಿರುವ ಚಿಂತಾಮಣಿ ವಿರಕ್ತ ಋಷಿಗಳಿಗೂ ಆಧಾರವೆನಿಸುತ್ತದೆ. ಸರ್ವರಿಗೂ ಇರುವ ಕೇವಲ ಒಂದು ಚಿಂತ, ಅದು ಯಾವುದೆಂದರೆ ದುಃಖದಿಂದ ಕೂಡಿದ ಸಂಸಾರ. ಮೊಟ್ಟ ಮೊದಲು ಸಾಧಕರಿಗೆ ನಮಗೆಲ್ಲವೂ ಇರತಕ್ಕಂಥ ಆಸೆ ಏನು? ಈ ಭವಬಂಧನದಿಂದ ಮುಕ್ತರಾಗುವುದು. ಇದಕ್ಕೆ ನಾವು ಚಿಂತನೆ ಮಾಡುವುದು ಏಕೆ? ಭಗವಂತನ ಚಿಂತಾಮಣಿ. ಚಿಂತಾಮಣಿ ಅಂದರೆ ಏನು? ನಮ್ಮ ಅಪೇಕ್ಷೆಯನ್ನು ಪೂರ್ಣ ಮಾಡತಕ್ಕಂಥವನು.
ಯಾವಾಗ ಹುಟ್ಟು ಸಾವು ಎಂಬುದು ನಿಲ್ಲುತ್ತದೋ ಅದಕ್ಕೆ ಏನಂತ ಹೆಸರು? ಮುಕ್ತಾವಸ್ಥೆ. ಮುಕ್ತಾವಸ್ಥೆಯಲ್ಲಿ ಭಗವಂತನ ವಿಶೇಷ ಗುಣಗಳನ್ನು ಕೊಂಡಾಡುವುದು, ನೋಡುವುದು, ಇದರಲ್ಲಿ ಭಗವಂತನ ಚಿಂತಾಮಣಿಯಾಗಿಯೇ ಉಳಿಯುತ್ತಾನೆ. ಇದರ ನಿವಾರಣೆ ಅತ್ಯವಶ್ಯಕವಾಗಿ ತಿಳಿಯಬೇಕಾಗಿದೆ. ಇಂತಹ ದುಃಖ ನಿವಾರಣೆ ಭಗವಂತನೆಂಬುದೇ ಚಿಂತಾಮಣಿ. ಭಗವಂತನಿಗೆ ಯಾವ ಚಿಂತೆಗಳೂ ಇಲ್ಲ ಹಾಗೂ ನಮ್ಮ ಚಿಂತೆಗಳನ್ನು ನಿವಾರಿಸಬಲ್ಲವನೇ ಚಿಂತಾಮಣಿ. ಲೋಕದಲ್ಲಿ ಒಬ್ಬ ದರಿದ್ರನಿಗೆ ಚಿಂತಾಮಣಿ ಸಿಕ್ಕಿದ್ರೆ ಅವನು ಸಕಲ ಇಷ್ಟಾರ್ಥವನ್ನು ಪೂರೈಸಿಕೊಳ್ಳುವಂತೆ ಭಕ್ತರಿಗೆ ಭಗವಂತನೇ ಚಿಂತಾಮಣಿ ಅಂತ ತಿಳಿದಾಗ ನಿಜವಾದ ಶಾಂತಿ ಸಿಗುತ್ತದೆ. ಈ ಶಾಂತಿಯು ಜನ್ಮ ಜನ್ಮಕ್ಕೂ ಸುಖವನ್ನು ಕೊಡುವಂತಾಗುತ್ತದೆ. ನಮಗೆ ಬೇಕಾದ ಕಾಲದಲ್ಲಿ ಬೇಕಾದ ವಸ್ತುವನ್ನು ಕೊಟ್ಟು ಸಂತೈಸುವ ಭಗವಂತನೇ ಆಗಿದ್ದಾನೆ. ಮುಕ್ತರು ಯಜ್ಞ, ತಪಸ್ಸು, ಪೂಜಾ ಇದನ್ನು ಆಚರಿಸುತ್ತಾರೆ, ಶಾಸ್ತ್ರಾಧ್ಯಯನ ಮಾಡುತ್ತಾರೆ, ಶಾಸ್ತ್ರಚಿಂತನೆ ಮಾಡುತ್ತಾರೆ. ಇದೆಲ್ಲವೂ ಯಾತಕ್ಕೋಸ್ಕರವಾಗಿ ಅಂದರೆ ನ್ಯೂನತೆಯಿಂದಲ್ಲ, ಪೂರ್ಣ ಕಾಮದಿಂದ ಫಲರೂಪದಲ್ಲಿ ತಮ್ಮ ಸ್ವರೂಪ ಯೋಗ್ಯತಾನುಸಾರಿ ಭಗವಂತನನ್ನು ಆರಾಧಿಸುತ್ತಾರೆ. ಅಂದರೆ ಭಗವಂತನೇ ಚಿಂತಾಮಣಿಯಾಗಿರುತ್ತಾನೆ ಮೋಕ್ಷದಲ್ಲೂ. ಆದ್ದರಿಂದ ಭಗವಂತನೇ ಸಾಧಕ ಜೀವರಿಗೆ ಚಿಂತಾಮಣಿ. ಚಿಂತಾಮಣಿಯ ಅಪೇಕ್ಷೆ ಕಾಮಿಕವೆನಿಸಿದರೆ ಭಗವಂತನೇ ಚಿಂತಾಮಣಿ ಎಂಬುದು ನಿಷ್ಕಾಮ್ಯ ಹಾಗೂ ಮೋಕ್ಷಪ್ರದ ಎಂಬ ತತ್ವವನ್ನು ಸಾಧಕ ಜೀವರಿಗೆ ದಾಸರು ತಿಳಿಸುತ್ತಿದ್ದಾರೆ. ಇವೆಲ್ಲವೂ ಉಪಾಸನೆಯ ಅಂಗಗಳೆನಿಸಿದೆ. ಮೋಕ್ಷದಲ್ಲಿ ಅದು ಫಲರೂಪವಾಗಿರುತ್ತದೆ. ಸಂತತ ಮನಸ್ಸನ್ನು ಹಿಡಿದಿಟ್ಟುಕೊಳ್ಳುವ ಮಣಿ ಅದು ಭಗವದ್ ವಿಷಯಕವೇ ಆಗಿರುತ್ತದೆ. ಮನನಶೀಲರಿಗೆ ಮಾತ್ರವೇ ಲಭ್ಯವಿರುವುದು ಚಿಂತಾಮಣಿ. ಮುಕ್ತರಿಗೆ ಅದು ಹೇಗೆ ಸಾಧ್ಯ ಎಂದರೆ, ಮುಕ್ತರಿಗೆ ಮಹಾಕಾರ ದೇವರನ್ನು, ಸದಾಕಾಲ ದೇವರನ್ನು ನೋಡುವುದಿಲ್ಲ. ಆದರೆ ಯಾವಾಗ ನೋಡುವೇನು ಎಂಬತಕ್ಕಂಥ ಕಾತರ ಇದ್ದೇ ಇರುತ್ತೆ. ಆ ಕಾತರ ಅನ್ನತಕ್ಕಂಥದ್ದು ತಮ್ಮ ಸ್ವರೂಪ ಯೋಗ್ಯತಾ ದ್ಯೋತಕ. ಇದು ಸಹ ಚಿಂತಾರೂಪದಲ್ಲಿ ಇದು ಇಷ್ಟರೂಪವಾದದ್ದು, ದೋಷಕರವಲ್ಲ. ಇದು ಒಂದು ಚಿಂತಾರೂಪದಲ್ಲಿರ್ತಕ್ಕಂಥದ್ದು. ಭಗವಂತನೇ ಮೋಕ್ಷದಲ್ಲಿಯೂ ಚಿಂತಾಮಣಿ ರೂಪವಾಗಿರುತ್ತಾನೆ.
ಆದ್ದರಿಂದ ಶ್ರೀ ಪುರಂದರದಾಸರು ದೇವರ ರೂಪ ಚಿಂತನೆ ಅಂತ ಹೇಳಿ ಹಿಂದೆ ಸಮಗ್ರವಾಗಿ ಕಲ್ಪವೃಕ್ಷ ಎಂಬತಕ್ಕಂಥಲ್ಲಿ ಜಡ ಮತ್ತು ಚೇತನದ ಸಮಸ್ತ ರೂಪಗಳನ್ನು ತೋರಿಸಿದರು. ಈಗ ಮುಕ್ತರು ಮತ್ತು ಅಮುಕ್ತರು ಇಬ್ಬರಿಗೂ ಸಾಧಾರಣವಾಗಿರ್ತಕ್ಕಂಥ ಭಗವಂತನ ರೂಪ ಯಾವುದು ಅಂದರೆ ಚಿಂತಾಮಣಿ. ಆದ್ದರಿಂದ ಲಕ್ಷ್ಮಿಯು ಆರಾಧಿಸುತ್ತಾ ಇದ್ದಾಳೆ, ಇಂದಿಗೂ ಆರಾಧಿಸುತ್ತಾ ಇದ್ದಾಳೆ. ಅದರ ಪ್ರತಿರೂಪವೇ ಎಲ್ಲ ಮುಕ್ತರು ಆರಾಧಿಸುತ್ತಾ ಇದ್ದಾರೆ, ಎಲ್ಲ ಅಮುಕ್ತರು ಆರಾಧಿಸುತ್ತಾ ಇದ್ದಾರೆ. ಇಂತಹ ಅಪರೂಪದ ರೂಪ ಭಗವಂತನದು ಚಿಂತಾಮಣಿ ಎಂಬತಕ್ಕಂಥದ್ದು. ಇಂಥ ದಿವ್ಯ ದರ್ಶನ ಮಾಡಿದ ಶ್ರೀ ಪುರಂದರದಾಸರಿಗೆ ನಮ್ಮ ಹಿರಿಯರ ಪುಣ್ಯ ವಶದಿಂದ, ತತ್ವಾಭಿಮಾನಿಗಳ ವಶದಿಂದ ಮತ್ತು ನಮ್ಮ ವಿದ್ಯಾಗುರುಗಳ ಅನುಗ್ರಹ ರೂಪದಿಂದ ಪುರಂದರದಾಸರು ಈ ಶ್ರೇಷ್ಠ ಜ್ಞಾನವನ್ನು ಇಲ್ಲಿ ನಮಗೆ ಬೋಧಿಸಿದ್ದಾರೆ. ಇದರ ಉಪಯೋಗವನ್ನು ನಾವು ಪಡೆದುಕೊಂಡು ಅವರ ಅಂತರ್ಯಾಮಿಯಾಗಿರ್ತಕ್ಕಂಥ ಪುರಂದರ ವಿಠಲ, ಭಾರತಿ ರಮಣ ಮುಖ್ಯ ಪ್ರಾಣ, ಶ್ರೀ ಲಕ್ಷ್ಮೀನಾರಾಯಣ ಕುಲದೇವ, ಲಕ್ಷ್ಮೀ ವೆಂಕಟೇಶನ ಪ್ರೀತನಾಗಲಿ ಎಂದು ಎಲ್ಲರನ್ನು ಸೇರಿಸಿ ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ ಎಂದು ನಮಸ್ಕರಿಸೋಣ. ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.